ಅಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಬಾಬಾರವರ ಅನುಗ್ರಹ, ಆಶೀರ್ವಾದ, ದಯೆ, ಕರುಣೆ, ಪ್ರೇಮವನ್ನ ಪಡೆದವರಿಗೆ ಗೊತ್ತಿರುತ್ತೆ ಅವರ ಅನನ್ಯವಾದ ಅನುಭೂತಿಯ ಸಂಕೇತಗಳು ಯಾವ ರೀತಿ ಇರ್ತವೆ ಅಂತ ಹೇಳಿ. ಸ್ನೇಹಿತರೆ, ಬಾಬಾರವರನ್ನ ನಾವು ನಂಬಿ ನಡೀತಾ ಇದ್ದೀವಿ ಅಂದ್ರೆ ಖಂಡಿತವಾಗಿ ಅವರು ನಮ್ಮ ಜೊತೆಗಿರುವ ಅನೇಕ ರೀತಿಯ ಭರವಸೆಗಳನ್ನ, ಸೂಚನೆಗಳನ್ನ ಆಗಾಗ ನಮಗೆ ಕೊಡ್ತಾನೆ ಇರ್ತಾರೆ ಅಲ್ವಾ ಸ್ನೇಹಿತರೆ? ಮನುಷ್ಯ ಅಂದಮೇಲೆ ಕಷ್ಟ, ದುಃಖ, ಸಮಸ್ಯೆಗಳು ಬಂದೇ ಬರ್ತವೆ. ಕಷ್ಟ, ದುಃಖ, ಸಮಸ್ಯೆಗಳಿಲ್ಲದ ಜೀವಿಗಳೇ ಇಲ್ಲ ಸ್ನೇಹಿತರೆ. ಅದರಲ್ಲಿ ನಾವು ಮನುಷ್ಯರಾಗಿ ಹೇಳ್ಕೊಳ್ತೀವಿ. ಹಾಗಾಗಿ ನಮ್ಮ ಸಮಸ್ಯೆಗಳು, ದುಃಖಗಳು ಏನು ಅಂತೇಳಿ ಇನ್ನೊಬ್ರಿಗೆ ಗೊತ್ತಾಗತ್ತೆ. ಪ್ರಾಣಿ ಪಕ್ಷಿಗಳು, ಅನಂತ ಅನಂತ ಜೀವಿಗಳು ಇಲ್ಲಿದ್ದಾವೆ. ಅವುಗಳೆಲ್ಲ ಏನ್ ಮಾಡ್ಬೇಕು? ಎಲ್ಲವೂ ಕೂಡ ಮೌನದಲ್ಲೇ ಭಗವಂತನಿಗೆ ಪ್ರಾರ್ಥನೆಯನ್ನ ಸಲ್ಲಿಸ್ತಾನೆ ಇರ್ತವೆ ಒಂದಲ್ಲ ಒಂದು ರೀತಿಯಲ್ಲಿ ತಮ್ಮ ಕರ್ಮಗಳನ್ನ ಕಳ್ಕೊಳ್ಳಿಕ್ಕೆ ಅಲ್ವಾ ಸ್ನೇಹಿತರೆ? ಅಂಥದ್ದೇ ಒಂದು ಅದ್ಭುತವಾದ ದಿನ ನಾಳೆ, ಅಂದ್ರೆ ದತ್ತ ಜಯಂತಿ. ತಿಳಿಸ್ತಾ ಇರುವ ಈ ಆರು ಪರಿಹಾರಗಳನ್ನು ನೀವು ಮಾಡ್ಕೊಂಡಿದ್ದೇ ಆದರೆ ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳಿಗೆ, ಸಂಕಷ್ಟಗಳಿಗೆ ಪರಿಹಾರ ಸಿಕ್ತು ಅಂತೇಳಿ ನೀವೇ ಒಂದು ದೃಢ ವಿಶ್ವಾಸದಿಂದ ಕಮೆಂಟಲ್ಲಿ ತಿಳಿಸ್ತೀರ ಸ್ನೇಹಿತರೆ. ಅಷ್ಟೊಂದು ಶಕ್ತಿಯುತವಾದ ಕೆಲವು ಪರಿಹಾರಗಳನ್ನು ಹೇಳ್ಕೊಳ್ತಾ ಇದ್ದೀನಿ. ಯಾಕಂದರೆ ಅಮಾವಾಸ್ಯೆ ಹುಣ್ಣಿಮೆಗೆ ಅದರದ್ದೇ ಆದ ಶಕ್ತಿ ಇರುತ್ತೆ ಅಂತೇಳಿ ನಾನು ಎಷ್ಟೋ ವಿಡಿಯೋಗಳಲ್ಲಿ ಹೇಳಿದ್ದೀನಲ್ವ. ಹಾಗಾಗಿ ಈ ಪರಿಹಾರಗಳನ್ನು ತಪ್ಪದೇ ಮಾಡ್ಕೊಡ್ರಿ, ಅನೇಕ ರೀತಿಯ ಸಮಸ್ಯೆಗಳಿಂದ ಹೊರಗೆ ಬನ್ರಿ, ಹಾಗೆ ಜೀವನದ ತುಂಬೆಲ್ಲ ಸುಖ, ಶಾಂತಿ, ನೆಮ್ಮದಿಯನ್ನು ಪಡ್ಕೊಳ್ರಿ ಸ್ನೇಹಿತರೆ. ಯಾಕಂದ್ರೆ ನಾಳೆ ದತ್ತ ಜಯಂತಿ ಇದೆ. ದತ್ತಾತ್ರೇಯರು ಬೇರೆ ಅಲ್ಲ, ಸಾಯಿಬಾಬಾ ಬೇರೆ ಅಲ್ಲ ಅಲ್ವಾ ಸ್ನೇಹಿತರೆ? ಹಾಗಾಗಿ ದತ್ತನ ಅವತಾರವೇ ಸಾಯಿ, ಸಾಯಿಯ ಅವತಾರವೇ ದತ್ತ ಸ್ನೇಹಿತರೆ. ಇದನ್ನ ಅರ್ಥ ಮಾಡ್ಕೊಂಡು ನೀವು ಈ ಎರಡು ದಿನ ಈ ಹುಣ್ಣಿಮೆಯ ಆಚರಣೆಯನ್ನ ಮಾಡ್ಕೊಂಡು ಈ ಪರಿಹಾರಗಳನ್ನ ಮಾಡ್ಕೊಳ್ರಿ. ಈ ದಿನ ನೀವು ಒಂದು ಸಣ್ಣದಾದ ಕೆಲಸವನ್ನ ಮಾಡಿದ್ದೇ ಆದ್ರೆ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಅದ್ಭುತವಾದ ತಿರುವು ಸಿಗೋದ್ರ ಜೊತೆಗೆ ನೀವು ಅನ್ಕೊಂಡಿರುವ ವ್ಯಾಪಾರದಲ್ಲಿ ಯಶಸ್ಸನ್ನ ಪಡಿತೀರಾ. ಹಾಗೆ ವ್ಯಾಪಾರ ಆಗ್ತಾ ಇಲ್ಲ, ತುಂಬಾ ಭಯ ಆಗ್ತಾ ಇದೆ, ಅನಾರೋಗ್ಯದ ಸಮಸ್ಯೆಯಿಂದ ಬಳಲ್ತಾ ಇದೀವಿ, ಸಂತಾನ ಭಾಗ್ಯ ಇಲ್ಲ, ಸಿಗ್ತಾ ಇಲ್ಲ, ಮದ್ವೆ ಆಗ್ತಾ ಇಲ್ಲ ಅನ್ನೋರಿಗೆ ಇದು ಒಂದು ಸರಳವಾದ ಸುಲಭ ಪರಿಹಾರ ಸ್ನೇಹಿತರೆ. ಮೊದಲನೇದಾಗಿ ನೀವು ಬಾಬಾರವರಲ್ಲಿ ಸಂಪೂರ್ಣವಾದ ನಂಬಿಕೆ ಇಟ್ಟು ಮಾಡಬೇಕು. ಕೆಲಸ ನಾವು ಮಾಡ್ತಾ ಇದ್ದೀವಿ ಅಂದ್ರೆ ಖಂಡಿತವಾಗಿ ಮೊದಲು ನಮ್ಗೆ ಅದರಲ್ಲಿ ವಿಶ್ವಾಸ ಇರಬೇಕು ಅಲ್ವಾ ಸ್ನೇಹಿತರೆ? ವಿಶ್ವಾಸ ಇಲ್ಲದೆ ನಾವು ಯಾವ ಕೆಲಸವನ್ನು ಮಾಡ್ಲಿಕ್ಕೆ ಸಾಧ್ಯನೂ ಆಗೋದಿಲ್ಲ. ಮಾಡೋ ಕೆಲಸದಲ್ಲಿ ಶ್ರದ್ಧೆ ಇರಬೇಕು, ಆ ಕೆಲಸದ ಮೇಲೆ ನಮಗೆ ಪ್ರೀತಿ ಇರಬೇಕು, ಹಾಗೆ ಆ ಕೆಲಸವನ್ನು ನಾವು ಪ್ರಾಮಾಣಿಕವಾಗಿ ಮಾಡ್ತೀವಿ ಅನ್ನುವ ನಿಷ್ಠೆ ಇರಬೇಕು. ಪ್ರಾರ್ಥನೆ ಆಗಿರ್ಬೋದು, ಕೆಲಸನೇ ಆಗಿರ್ಬೋದು, ನಾವು ಆ ಪ್ರಾರ್ಥನೆಯನ್ನು ಭಗವಂತನಿಗೆ ಸಮರ್ಪಣೆ ಮಾಡ್ತಾ ಇದ್ದೀವಿ, ಆ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ, ಒಳ್ಳೆಯ ಕೆಲಸವನ್ನ ಪಡ್ಕೊಳ್ಳಿಕ್ಕೆ ದಾರಿಯನ್ನ ಹೋಲಿಸ್ತಾ ಇದ್ದೀವಿ, ಜೀವನದಲ್ಲಿ ಏನೋ ಕೆಟ್ಟದನ್ನ ಕಳ್ಕೊಳ್ಳಿಕ್ಕೆ ಬಯಸ್ತಾ ಇದ್ದೀವಿ ಅಂದಾಗ ಮೊದಲು ನಮಗೆ ನಮ್ಮ ಪ್ರಾರ್ಥನೆಯ ಮೇಲೆ ನಂಬಿಕೆ ಇರಬೇಕು, ಭರವಸೆ ಇರಬೇಕು, ವಿಶ್ವಾಸ ಇರಬೇಕು ಸ್ನೇಹಿತರೆ. ಆಗ ಖಂಡಿತವಾಗಿಯೂ ಅದಕ್ಕೆ ತಕ್ಕ ಹಾಗೆ ಬದಲಾವಣೆಗಳು ಆಗ್ಲಿಕ್ಕೆ ಶುರುವಾಗ್ತವೆ. ಮನಸ್ಸಿಲ್ಲದ ಕೆಲಸದಿಂದ, ಒಲ್ಲದ ಮನಸ್ಸಿನಿಂದ ನಾವು ಏನೇ ಕೆಲಸ ಮಾಡಿದ್ರೂ ಅದರ ಪರಿಣಾಮ ಚೆನ್ನಾಗಿರೋದಿಲ್ಲ ಅಲ್ವಾ? ಅದರಲ್ಲಿ ಏನಾದರೂ ಎಡವಟ್ಟು ಆಗೇ ಆಗತ್ತೆ. ಅದೇ ತರಹ ನಮ್ಮ ಕರ್ಮಗಳನ್ನು ಕಳ್ಕೊಳ್ಳಿಕ್ಕೆ ನಾವು ಬಯಸ್ತಾ ಇದ್ವಿ, ಜೀವನದಲ್ಲಿ ಒಳ್ಳೆಯದನ್ನ ಪಡ್ಕೊಳ್ಳಿಕ್ಕೆ ನಾವು ಹಂಬಲಿಸ್ತಾ ಇದೀವಿ ಅಂದಾಗ ನಾವು ಅಷ್ಟೇ ಪ್ರಾಮಾಣಿಕವಾಗಿ ಗುರುವಿನಲ್ಲಿ ಸಮರ್ಪಣೆಯನ್ನ ಹೊಂದಬೇಕು, ಗುರು ಸೇವೆಯನ್ನ ಮಾಡಬೇಕು, ಹಾಗೆ ಒಳ್ಳೆಯ ಕರ್ಮಗಳ ಉದ್ದೇಶಗಳನ್ನ ಹೊಂದಿ ಕರ್ಮಗಳನ್ನ ಮಾಡಬೇಕು. ಖಂಡಿತವಾಗಿಯೂ ನಮ್ಮ ಜೀವನದಲ್ಲಿ ಒಂದು ಅದ್ಭುತವಾದ ಬದಲಾವಣೆ ಆಗತ್ತೆ ಸ್ನೇಹಿತರೆ.
ಮಾರ್ಗಶಿರ ಮಾಸದಲ್ಲಿ ಬರುವ ಹುಣ್ಣಿಮೆ ಅತ್ಯಂತ ವಿಶೇಷವಾದ ಹುಣ್ಣಿಮೆ ಸ್ನೇಹಿತರೆ. ಯಾಕಂದ್ರೆ ಈ ಹುಣ್ಣಿಮೆಯ ದಿನ ದತ್ತ ಜಯಂತಿಯನ್ನ ನಾವು ಆಚರಿಸ್ತೀವಲ್ವಾ. ಮೂರ್ತಿಗಳ ಅವತಾರವಾದ ದತ್ತಾತ್ರೇಯರು ಅವತಾರವಾದ ದಿನವೇ ಈ ಹುಣ್ಣಿಮೆ ಆಗಿರುತ್ತೆ, ದತ್ತ ಹುಣ್ಣಿಮೆ. ಈ ಮಾರ್ಗಶಿರ ಮಾಸ ಅತ್ಯಂತ ವಿಶೇಷ ಮಾಸ ಅಂತ ಹೇಳಿ ಅದಕ್ಕೆ ಹೇಳೋದು ಸ್ನೇಹಿತರೆ. ಮಾಸದಲ್ಲಿ ನಾವು ಮಾಡುವ ಅನುಷ್ಠಾನ ಆಗಿರ್ಬೋದು, ನಾಮ ಜಪ ಆಗಿರ್ಬೋದು, ಪೂಜೆಗಳಾಗಿರ್ಬೋದು, ಹಾಗೆ ವ್ರತಗಳಾಗಿರ್ಬೋದು, ಸೇವೆಗಳಾಗಿರ್ಬೋದು, ದಾನ ಧರ್ಮ ಆಗಿರ್ಬೋದು, ಅದರದ್ದೇ ಆದ ಫಲವನ್ನ ಖಂಡಿತ ನಮಗೆ ತಂದ್ಕೊಡುತ್ತೆ. ಹಾಗಾಗಿ ನಾವು ಯಾವುದೋ ಒಂದು ಸೇವೆಯನ್ನ ಮಾಡ್ತಾ ಇದೀವಿ, ಸಂಕಲ್ಪವನ್ನ ಮಾಡ್ತಾ ಇದೀವಿ, ವ್ರತವನ್ನ ಮಾಡ್ತಾ ಇದೀವಿ, ಪೂಜೆಯನ್ನ ಮಾಡ್ತಾ ಇದೀವಿ, ನಾಮ ಸ್ಮರಣೆಯನ್ನ ಮಾಡ್ತಾ ಇದೀವಿ ಅಂದ್ರೆ ಅದನ್ನ ಅತ್ಯಂತ ವಿಶ್ವಾಸದಿಂದ ಮಾಡಬೇಕು ಸ್ನೇಹಿತರೆ. ಖಂಡಿತವಾಗಿಯೂ ಫಲ ಸಿಗತ್ತೆ. ಯಾವುದೂ ಕೂಡ ಇಲ್ಲಿ ವ್ಯರ್ಥ ಇಲ್ಲ. ಎಲ್ಲದಕ್ಕೂ ಭಗವಂತನಲ್ಲಿ ನಾವು ಶರಣಾಗಿದ್ವಿ, ಗುರುವಿನಲ್ಲಿ ಸಮರ್ಪಣೆಯಾಗಿದ್ವಿ ಅಂದ್ರೆ ಅದಕ್ಕೊಂದು ಅರ್ಥವನ್ನ ಕಲ್ಪಿಸಿಕೊಡ್ತಾರೆ ಆ ಗುರು ನಮಗೆ. ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ ತಿಂಗಳ ಹದಿನಾಲ್ಕನೇ ತಾರೀಕು ಶನಿವಾರದ ದಿನ ಮಧ್ಯಾಹ್ನ ಎರಡು ಗಂಟೆ ಐವತ್ತೆಂಟು ನಿಮಿಷಕ್ಕೆ ಹುಣ್ಣಿಮೆ ಪ್ರಾರಂಭ ಆಗತ್ತೆ ಸ್ನೇಹಿತರೆ. ಭಾನುವಾರ ಮಧ್ಯಾಹ್ನ ಎರಡೂವರೆ ನಂತರ ಹುಣ್ಣಿಮೆ ಮುಕ್ತಾಯ ಆಗತ್ತೆ. ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತೀನಿ, ಹುಣ್ಣಿಮೆ ಮತ್ತೆ ಅಮಾವಾಸ್ಯೆ ಅದರದ್ದೇ ಆದ ಮಹತ್ವವನ್ನು ಹೊಂದಿದೆ. ಈ ಸಮಯದಲ್ಲಿ ನಾವು ಮಾಡುವ ಅನುಷ್ಠಾನ ಆಗಿರ್ಬೋದು, ಪೂಜೆ ಆಗಿರ್ಬೋದು, ಸಂಕಲ್ಪ ಆಗಿರ್ಬೋದು, ನಾಮಸ್ಮರಣೆ ಆಗಿರ್ಬೋದು, ಅದರದ್ದೇ ಆದ ಫಲವನ್ನು ತಂದ್ಕೊಡುತ್ತೆ. ದೀಪ ಆರಾಧನೆ ಕೂಡ ಅದರದ್ದೇ ಆದ ಫಲ ತಂದ್ಕೊಡುತ್ತೆ ಅಂತ ಹೇಳಿದ್ದೀನಿ ಸ್ನೇಹಿತರೆ. ಅದೇ ಪ್ರಕಾರ ನಾವು ಹುಣ್ಣಿಮೆ ದಿನ ಐದು ದೀಪಗಳ ಆರತಿಯನ್ನ ಬಾಬಾರವರಿಗೆ ಮಾಡ್ತೀವಲ್ವಾ. ನಾಳೆ ದತ್ತ ಜಯಂತಿ ಇದೆ, ಹಾಗಾಗಿ ನಾಳೆ ನಮಗೆ ಸಂಜೆ ಅವಕಾಶ ಸಿಗುತ್ತೆ ಸ್ನೇಹಿತರೆ.
ಯಾಕಂದ್ರೆ ಭಾನುವಾರ ಮಧ್ಯಾಹ್ನದ ನಂತರ ಹುಣ್ಣಿಮೆ ಇರೋದಿಲ್ಲ, ಹಾಗಾಗಿ ನಾವು ಶನಿವಾರದ ದಿನನೇ ಬಾಬಾರವರಿಗೆ ಸಂಜೆ ಆರತಿಯನ್ನ ಮಾಡಬೇಕು. ದತ್ತ ಸ್ಮರಣೆಯನ್ನ ಮಾಡಿಕೊಂಡು, ಬಾಬಾರವರ ಸ್ಮರಣೆಯನ್ನ ಮಾಡಿಕೊಂಡು, ಹಾಗೆ ಚಂದ್ರನಿಗೆ ನಾವು ಈ ಐದು ದೀಪಗಳ ಆರತಿಯನ್ನ ಮಾಡಬೇಕು ಸ್ನೇಹಿತರೆ.
ಯಾವ ರೀತಿ ಅಂತ ನಿಮಗೆ ಹೇಳಿದ್ದೀನಿ. ಹಾಗೆ ಹೊಸದಾಗಿ ನೋಡೋರಿಗೆ ಇನ್ನೊಂದ್ಸರಿ ಹೇಳ್ತೀನಿ. ಒಂದು ತಟ್ಟೆಯನ್ನ ತಗೊಳ್ಬೇಕು. ತಟ್ಟೆಯಲ್ಲಿ ನೀರು ಹಾಕೊಂಡು ಅದರಲ್ಲಿ ಸ್ವಲ್ಪ ಅರಿಶಿಣ, ಚಿಟಿಕೆ ಅರಿಶಿಣವನ್ನ ಮಿಕ್ಸ್ ಮಾಡಿ ಸ್ವಲ್ಪ ಗುಲಾಬಿ ದಳ ಇಲ್ಲ ಸೇವಂತಿಗೆ ದಳಗಳನ್ನ ಅದರಲ್ಲಿ ಹರಡಿ ಅದರ ಮೇಲೆ ಐದು ಪುಟ್ಟ ಪುಟ್ಟ ಹಣತೆಗಳನ್ನ ಇಟ್ಟು ಕೊಬ್ಬರೆಣ್ಣೆ ಆದ್ರೆ ಕೊಬ್ಬರೆಣ್ಣೆ, ತುಪ್ಪ ಆದ್ರೆ ತುಪ್ಪ ತುಂಬಿಸಿ ಅರಿಸಿ ಅದನ್ನ ಬೆಳಗಿಸಿ ನಂತರ ಬಾಬಾರವರಿಗೆ ಆರತಿಯನ್ನ ಮಾಡಿ, ನಿಮ್ಮ ಕುಲದೇವರಿಗೂ ಆರತಿಯನ್ನ ಮಾಡಿ, ಹಾಗೆ ಚಂದ್ರನಿಗೆ ಆರತಿ ಮಾಡೋದನ್ನ ಮರಿಬಾರದು ಸ್ನೇಹಿತರೆ. ಬಾಬಾರವರೇ ಸ್ವಯಂ ಹೇಳಿದ್ದಾರೆ, ಸೂರ್ಯ ಚಂದ್ರರ ಮೂಲಕ ನಾನು ದಿನನಿತ್ಯ ನಿನ್ನನ್ನು ನೋಡ್ತೀನಿ ಅಂತ ಹೇಳಿದಾರಲ್ವಾ.
ಪೂರ್ಣ ಚಂದ್ರನ ರೂಪದಲ್ಲಿ ಹುಣ್ಣಿಮೆ ಚಂದ್ರನಾಗಿ ಬಾಬಾ ನಮ್ಮನ್ನ ನೋಡ್ತಾ ಇರ್ತಾರೆ ಸ್ನೇಹಿತರೆ.
ಎಲ್ಲರೂ ಹುಣ್ಣಿಮೆ ಚಂದ್ರನಲ್ಲಿ ಈಗಾಗಲೇ ಬಾಬಾರವರನ್ನ ಕಂಡಿದ್ದೀರಲ್ವಾ ಸ್ನೇಹಿತರೆ. ಹಾಗಾಗಿ ಅದರ ಪ್ರತೀಕವಾಗಿ ನೀವು ನಾಳೆ ಸಂಜೆ ನೀವು ಚಂದ್ರನಿಗೆ ಐದು ದೀಪಗಳ ಆರತಿಯನ್ನ ಮಾಡಬೇಕು. ಬಾಬಾರವರಿಗೂ ಮಾಡ್ರಿ, ನಿಮ್ಮ ಕುಲ ದೇವತೆಗಳಿಗೂ ಮಾಡ್ರಿ, ಇಷ್ಟ ದೇವತೆಗಳಿಗೂ ಮಾಡ್ರಿ ಸ್ನೇಹಿತರೆ. ಚಂದ್ರನನ್ನ ನೋಡಿ ಆರತಿ ಮಾಡ್ಬೇಕಾದ್ರೆ, ಬಾಬಾರವರನ್ನ ನೋಡಿ ಆರತಿ ಮಾಡ್ಬೇಕಾದ್ರೆ ಈ ರೀತಿಯಾಗಿ ಓಂ ಶರಣಾಗತ ವತ್ಸಲಾಯ ಸಾಯಿನಾಥಾಯ ನಮಃ ಅನ್ನುವ ಈ ದಿವ್ಯ ಮಂತ್ರವನ್ನ ಒಂಬತ್ತು ಬಾರಿ ಹೇಳ್ಕೊಳ್ತಾ ಆರತಿಯನ್ನ ಮಾಡ್ಬೇಕು. ಇದು ಮೊದಲನೇ ಪರಿಹಾರ. ಎರಡನೆಯ ಪರಿಹಾರ, ಭಾನುವಾರದ ದಿನ ಬೆಳಗ್ಗೆ ಔದುಂಬರ ವೃಕ್ಷದ ಬಳಿ ಇಲ್ಲ ಬೇವಿನ ವೃಕ್ಷದ ಬಳಿ ಹೋಗಿ ಎರಡು ದೀಪಗಳನ್ನ ಬೆಳಗಿಸ್ಬೇಕು. ಭಾನುವಾರ ರಜಾ ಇರೋದ್ರಿಂದ ಎಲ್ಲರಿಗೂ ಇದು ಸಾಧ್ಯ ಆಗತ್ತೆ ಅಂತೇಳಿ ಅನ್ಕೊಂಡಿದ್ದೀನಿ. ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ದುಃಖಗಳು, ಕಷ್ಟಗಳು ದೂರವಾಗೋದ್ರ ಜೊತೆಗೆ ಕೈಗೂಡದ ಕೆಲಸಗಳು ಕೂಡ ಕೈಗೂಡ್ತವೆ ಸ್ನೇಹಿತರೆ. ಈ ಪರಿಹಾರವನ್ನ ಮಾಡ್ಕೊಳ್ಳಿ. ಮೂರನೇ ಪರಿಹಾರ ಏನಪ್ಪಾ ಅಂದ್ರೆ, ಬಾಬಾರವರ ಮಂದಿರಕ್ಕೆ ಹೋಗಿ ನೀವು ಬಾಬಾರವರ ಹತ್ತಿರ ಉದಿ ಪ್ರಸಾದ ಇರುತ್ತಲ್ಲ, ಪಟ್ಟಣದಲ್ಲಿ ಕಟ್ಕೊಂಡು ಅದನ್ನ ಬಾಬಾರವರ ಪಾದದ ಹತ್ರ ಇಟ್ಟು ಆಶೀರ್ವಾದ ಮಾಡಿಸ್ಕೊಂಡು ಅದನ್ನ ತಂದು ನೀವು ವ್ಯಾಪಾರ ಮಾಡುವ ಜಾಗದಲ್ಲಿ ಒಂದು ಸಣ್ಣ ಪಟ್ಟಣದಲ್ಲಿ ಕಟ್ಟಿ ಇಡ್ರಿ, ವ್ಯಾಪಾರ ಅಭಿವೃದ್ಧಿ ಆಗತ್ತೆ. ಹಾಗೆ ಮನೆಯಲ್ಲಿ ಇಟ್ಕೊಳ್ರಿ, ವ್ಯವಹಾರ ವ್ಯಾಪಾರದ ಜಾಗದಲ್ಲಿ ಇಟ್ಕೊಳ್ರಿ. ನೀವು ವೆನಟಿ ಬ್ಯಾಗಲ್ಲೂ ಕೂಡ ಒಂದು ಸಣ್ಣ ಪಟ್ಟಣದಲ್ಲಿ ಕಟ್ಟಿ ಅದನ್ನ ಇಟ್ಕೊಳ್ರಿ. ಹಾಗೆ ನೀವು ದಿನನಿತ್ಯ ಅದನ್ನ ಧಾರಣೆ ಮಾಡಬೇಕು, ಹಾಗೆ ಹೊಟ್ಟೆಗೂ ಕೂಡ ಅದನ್ನ ಸೇವನೆ ಮಾಡಬೇಕು ಸ್ನೇಹಿತರೆ. ಇದರಿಂದ ಅನಾರೋಗ್ಯದ ಸಮಸ್ಯೆ ದೂರವಾಗುತ್ತೆ, ಭಯ ದೂರ ಆಗತ್ತೆ, ಆತಂಕ ದೂರ ಆಗತ್ತೆ, ಕೆಟ್ಟ ದೃಷ್ಟಿ ದೂರ ಆಗತ್ತೆ. ಯಾವ ಶತ್ರುವಿನ ಕಾಟವೂ ಕೂಡ ನಿಮ್ಮ ಮೇಲೆ ಬೀಳದ ರೀತಿಯಲ್ಲಿ ಬಾಬಾ ನಿಮ್ಗೆ ರಕ್ಷಣೆ ಮಾಡ್ತಾರೆ ಸ್ನೇಹಿತರೆ. ಬಾಬಾರವರ ಉದಿಗೆ ಅಷ್ಟೊಂದು ಶಕ್ತಿ ಇದೆ. ಈ ರೀತಿ ಮಾಡ್ಕೊಳ್ರಿ. ಎರಡನೇ ಪರಿಹಾರ ಏನಪ್ಪಾ ಅಂದ್ರೆ, ನಾಳೆ ಪ್ರಕೃತಿಯನ್ನ ನೆನಪು ಮಾಡಿಕೊಂಡು ಪ್ರಕೃತಿಗೆ ಒಂದು ಧನ್ಯವಾದಗಳನ್ನ, ಕೃತಜ್ಞತೆಗಳನ್ನ ಸಲ್ಲಿಸಬೇಕು ಸ್ನೇಹಿತರೆ. ನಾವಿಲ್ಲಿ ಬದುಕ್ತಾ ಇದ್ದೀವಿ ಅಂದ್ರೆ ಪ್ರಕೃತಿಯ ಮಹೋನ್ನತ ತ್ಯಾಗ, ಕಾಳಜಿ, ಕೊಡುಗೆ ನಮ್ಮ ಜೀವನದಲ್ಲಿ ನಮಗೆ ಸಿಗುತ್ತೆ ಸ್ನೇಹಿತರೆ. ಹಾಗಾಗಿ ಪ್ರಕೃತಿಯನ್ನ ನೆನೆದು ಪ್ರಕೃತಿಯ ಒಂದು ಸ್ಮರಣೆಯನ್ನ ಮಾಡಿಕೊಂಡು ಒಂದು ನಮಸ್ಕಾರವನ್ನ ಮಾಡ್ಕೊಳ್ಳಿ. ಹಾಗೆ ಪ್ರಾಣಿ ಪಕ್ಷಿಗಳಿಗೆ ನಾಳೆ ನೀರು ಕಾಳುಗಳನ್ನ ಹಾಕೋದನ್ನ ಮರಿಬೇಡ್ರಿ. ನಾಳೆ ಭಾನುವಾರ ಇರೋದ್ರಿಂದ ಯಾವ್ದಾದ್ರು ಪಾರ್ಕ್ ಬಳಿ ಹೋಗಿ ಕಾಳುಗಳನ್ನ ಹಾಗೆ ನೀರನ್ನ ನೀರನ್ನ ಇಟ್ಟು ಬರುವ ವ್ಯವಸ್ಥೆಯನ್ನ ಮಾಡ್ರಿ. ಹಾಗೆ ಹಸುವಿಗೆ ನೀವು ನಾಳೆ ದಿನ ನಾಳೆ ದಿನ ನೀವು ಸ್ವಲ್ಪ ಗೋಧಿ ಹಿಟ್ಟನ್ನ ತೆಗೆದು ಅದನ್ನ ಕಲಸಿ, ಚಪಾತಿ ಹಿಟ್ಟಿನ ಹದಕ್ಕೆ ಕಲಸಿ ಅದನ್ನ ಸ್ವಲ್ಪ ಲಟ್ಟಿಸಿ, ಹಸಿ ಹಿಟ್ಟನ್ನೇ ಲಟ್ಟಿಸಿದ ನಂತರ ಅದರೊಳಗೆ ಕಡಲೆಕಾಳು, ನೆನೆಸಿದ ಕಡಲೆಕಾಳನ್ನ ಮತ್ತೆ ಸ್ವಲ್ಪ ಬೆಲ್ಲವನ್ನ ಇಟ್ಟು ಅದನ್ನ ಮತ್ತೆ ಉಂಡೆ ತರ ಮಾಡಿ ಅದನ್ನ ನೀವು ನಾಳೆ ಹಸುವಿಗೆ ತಿನ್ಸೋದ್ರಿಂದ ಪಾಪನಾಶ ಆಗೋದ್ರ ಜೊತೆಗೆ ಮುಕ್ಕೋಟಿ ದೇವತೆಗಳ ಆಶೀರ್ವಾದ ಸಿಗುತ್ತೆ. ಈ ಪರಿಹಾರವನ್ನ ಮಾಡ್ಕೊಳ್ಳಿ. ನಾಳೆ ನೀವು ನಾಯಿಗಳಿಗೆ ಆಹಾರವನ್ನ, ರೊಟ್ಟಿಯನ್ನಾಗಿರ್ಬೋದು, ಬಿಸ್ಕೆಟ್ ಆಗಿರ್ಬೋದು, ಬ್ರೆಡ್ ಆಗಿರ್ಬೋದು, ಇಲ್ಲ ನೀವೇ ಏನಾದರೂ ನಾಯಿಗೆ ನಾಳೆ ಅಡಿಗೆ ಮಾಡಿ ಬಡಿಸೋದಾಗಿರ್ಬೋದು, ಈ ರೀತಿ ಸೇವೆಯನ್ನು ನೀವು ಮಾಡಿದರೆ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ದೋಷಗಳು ನಿವಾರಣೆ ಆಗ್ತವೆ. ಹಾಗೆ ಕೈಗೂಡದ ಕೆಲಸಗಳು ಕೈಗೂಡ್ತವೆ. ಹಾಗೆ ಅನಾರೋಗ್ಯದ ಸಮಸ್ಯೆಯಿಂದ ಬಹಳ ದಿನಗಳಿಂದ ಬಳಲ್ತಾ ಇದ್ರಿ ಅಂದರೆ ಅನಾರೋಗ್ಯದ ಸಮಸ್ಯೆ ದೂರವಾಗುತ್ತೆ ಸ್ನೇಹಿತರೆ. ಹಾಗಾಗಿ ನಾಳೆ ನೀವು ವಿಶೇಷವಾಗಿ ನಾಳೆ ದಿನ ನೀವು ದಿನನಿತ್ಯ ನಾವು ಮಾಡ್ಕೊಂಡು ತಿಂತೀವಿ, ಇಲ್ಲ ಅತಿಥಿಗಳಿಗೆ ಮಾಡಿ ತಿನ್ನಿಸ್ತಾ ಇರ್ತೀವಿ, ಇಲ್ಲ ದೇವರಿಗೆ ನೈವೇದ್ಯವನ್ನು ಮಾಡಿ ಅರ್ಪಣೆ ಮಾಡ್ತಾ ಇರ್ತೀವಲ್ವಾ. ಆದರೆ ನಾಳೆ ದಿನ ನೀವು ನಿಮ್ಮ ಕೈಯಾರೆ ಶ್ರಮಪಟ್ಟು ಒಂದು ಅನ್ನವನ್ನಾದ್ರೂ ಮಾಡಿ ಮಾಡಿ ಹಾಲು ಅನ್ನ ಬೆರೆಸಿ ನಾಯಿಗಳಿಗೆ ಹಾಕಿ ಸ್ನೇಹಿತರೆ. ತುಂಬಾ ಅಂದ್ರೆ ತುಂಬಾ ಒಳ್ಳೆಯದು. ಪ್ರತಿ ಸೇವೆಯನ್ನ ಮಾಡಬೇಕಾದ್ರೂ ಕೂಡ ನೀವು ಈ ಮಂತ್ರವನ್ನ ಜಪಿಸ್ತಾನೆ ಇರಬೇಕು ಸ್ನೇಹಿತರೆ. ಓಂ ಶರಣಾಗತ ವತ್ಸಲ ಸಾಯಿನಾಥಾಯ ನಮಃ ಅನ್ನುವ ದಿವ್ಯ ಮಂತ್ರವನ್ನ ಪಠಣ ಮಾಡಬೇಕು. ನಾಳೆ ಎರಡು ಗಂಟೆ ಐವತ್ತೆಂಟು ನಿಮಿಷದ ನಂತರ ಹುಣ್ಣಿಮೆ ಪ್ರಾರಂಭ ಆಗತ್ತೆ ಸ್ನೇಹಿತರೆ. ನೀವು ನಾಳೆ ಸಂಜೆ ಕೂಡ ಈ ಅನುಷ್ಠಾನಗಳನ್ನ ಮಾಡ್ಕೊಳ್ಬಹುದು. ಭಾನುವಾರ ರಜಾ ಇದೆ, ಆ ಸಮಯದಲ್ಲಿ ನಾವು ಬೆಳಗ್ಗೆ ಮಾಡ್ಕೊಳ್ತೀವಿ ಅಂದ್ರೆ ಖಂಡಿತವಾಗಿಯೂ ಮಾಡ್ಕೊಳ್ಬಹುದು ಸ್ನೇಹಿತರೆ. ಆದ್ರೆ ಖಂಡಿತವಾಗಿಯೂ ಮರಿಬೇಡ್ರಿ. ಇನ್ನೊಂದು ಆರನೆಯದಾಗಿ ಅದ್ಭುತವಾದ ಪರಿಹಾರ ಅಂದ್ರೆ, ನಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇದೆ, ನಕಾರಾತ್ಮಕತೆ ಇದೆ, ತುಂಬ ಒಂಥರ ಸುಸ್ತು, ಆಲಸ್ಯ, ಸೋಮಾರಿತನ ಕಾಡ್ತಾ ಇದೆ, ಏನೋ ಒಂಥರ ಮೈಕೈ ನೋವು, ಈ ರೀತಿ ಎಲ್ಲ ನಮ್ಗೆ ಆಗ್ತಾ ಇದೆ. ಅಮಾವಾಸ್ಯೆ ಹುಣ್ಣಿಮೆ ಬರೋದಕ್ಕೆ ಈ ರೀತಿ ಎಲ್ಲ ಆಗತ್ತೆ, ನಮಗೆ ಏನೋ ಕಾಡಾಟಗಳು ಕಾಡ್ತವೆ ಅಂತೇಳಿ ಕೆಲವರು ಅನ್ಕೊಳ್ತೀರಲ್ವ ಸ್ನೇಹಿತರೆ. ಹಾಗಾಗಿ ಅವರಿಗೋಸ್ಕರ ಈ ಪರಿಹಾರ. ಮನಸ್ಸಲ್ಲಿ ಆ ರೀತಿ ವಿಚಾರಗಳನ್ನು ಮೂಡಿಸ್ಕೊಳ್ಬಾರ್ದು ಅಂತೇಳಿ ನಾನು ಎಷ್ಟೋ ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಯಾಕಂದ್ರೆ ಹುಣ್ಣಿಮೆಗೆ ಮತ್ತೆ ಅಮಾವಾಸ್ಯೆಗೆ ಅದರದ್ದೇ ಆದ ಶಕ್ತಿ ಇರುತ್ತೆ. ಹಾಗೂ ನಮ್ಮ ಮನಸ್ಸು ಏನನ್ನ ಬಯಸುತ್ತೋ ಅದು ಅದನ್ನ ಕೊಡುತ್ತೆ ನಮಗೆ. ಅಷ್ಟೊಂದು ಶಕ್ತಿಯುತವಾದ ದಿನಗಳು ಇವಾಗಿದ್ದಾವೆ. ಹಾಗಾಗಿ ನಾವು ಯಾವಾಗಲೂ ಪಾಸಿಟಿವ್ ಆಗಿ ಯೋಚನೆ ಮಾಡಬೇಕು, ಸಕಾರಾತ್ಮಕವಾಗಿ ಚಿಂತಿಸಬೇಕು, ಒಳ್ಳೊಳ್ಳೆಯದನ್ನೇ ಮಾತಾಡಬೇಕು, ಒಳ್ಳೆಯ ಅನುಭೂತಿಯನ್ನೇ ನಾವು ಹೊಂದಬೇಕು. ಹಾಗಾಗಿ ಯಾವಾಗಲೂ ಕೂಡ ಅಮಾವಾಸ್ಯೆ ಹುಣ್ಣಿಮೆ ಬಂದಾಗ ಹಬ್ಬದ ವಾತಾವರಣವನ್ನ ನಮ್ಮಿಂದ ನಾವೇ ಸೃಷ್ಟಿ ಮಾಡ್ಕೊಳ್ಬೇಕು ಸ್ನೇಹಿತರೆ. ಆಗ ಯಾವುದೇ ರೀತಿ ಕೆಟ್ಟ ಆಲೋಚನೆಗಳು ಬರೋದಿಲ್ಲ, ಹಾಗೆ ಕೆಟ್ಟದು ನಡೆಯೋದಿಲ್ಲ. ಒಳ್ಳೆಯದನ್ನೇ ನಾವು ಚಿಂತಿಸ್ತಾ ಇರ್ತೀವಿ. ಹಬ್ಬದ ರೀತಿಯಲ್ಲಿ ವಾತಾವರಣವನ್ನ ಸೃಷ್ಟಿ ಮಾಡಿಕೊಂಡು ಏನೋ ಒಂದು ರೀತಿಯಲ್ಲಿ ಖುಷಿಯಾಗಿರ್ತೀವಲ್ವಾ, ಆ ಸಂದರ್ಭದಲ್ಲಿ ನಾವು ನೆಗೆಟಿವ್ ಆಗಿ ಥಿಂಕ್ ಮಾಡೋಕ್ಕೆ ಆಗೋದೇ ಇಲ್ಲ. ಇದರಿಂದ ಏನಾಗುತ್ತೆ ಅಂದ್ರೆ ನಕಾರಾತ್ಮಕತೆ ಅನ್ನೋದು ನಮ್ಮನ್ನ ಆವರಿಸೋದಿಲ್ಲ ಸ್ನೇಹಿತರೆ. ಹುಣ್ಣಿಮೆಗೆ ಅಮಾವಾಸ್ಯೆಗೆ ಅದರದ್ದೇ ಆದ ಶಕ್ತಿ ಇದೆ. ನೆಗೆಟಿವಿಟಿ ಏನಾದ್ರೂ ಅದು ಹೆಚ್ಚಾಗಿ ಕೊಡುತ್ತೆ, ಇಲ್ಲಾಂದ್ರೆ ಪಾಸಿಟಿವಿಟಿ ಏನಾದ್ರೂ ಅದು ಹೆಚ್ಚಾಗಿ ಕೊಡೋ ಶಕ್ತಿಯನ್ನ ಹೊಂದಿದೆ ಸ್ನೇಹಿತರೆ. ಹಾಗಾಗಿ ನೀವು ಯಾವುದನ್ನ ಹೆಚ್ಚಾಗಿ ಆ ಸಮಯದಲ್ಲಿ ಚಿಂತಿಸ್ತಿರೋ ಯೋಚಿಸ್ತಿರೋ ಅದೇ ನಿಮ್ಮ ಪಾಲಾಗತ್ತೆ. ಇದನ್ನ ಮರಿಬೇಡ್ರಿ. ಸೃಷ್ಟಿಯ ವೈಚಿತ್ರ್ಯ ಕೂಡ ಇದೇ ಆಗಿದೆ. ಹಾಗಾಗಿ ನೀವು ಸದಾ ಒಳ್ಳೆಯದನ್ನೇ ಬಯಸ್ರಿ. ಈ ರೀತಿಯಾಗಿ ಈ ಹುಣ್ಣಿಮೆ ದಿನ ನೀವು ನಿಮ್ಮನ್ನ ಈ ರೀತಿಯ ಪರಿಹಾರಗಳನ್ನ ಮಾಡ್ಕೊಳ್ಳೋದ್ರಲ್ಲಿ, ಭಗವಂತನ ಸೇವೆಯನ್ನ ಮಾಡೋದ್ರಲ್ಲಿ, ಗುರು ಚಿಂತನೆ ಮಾಡೋದ್ರಲ್ಲಿ ನೀವು ತೊಡಗಿಸ್ಕೊಂಡಾಗ ಏನಾಗುತ್ತೆ, ಕುಲ ದೇವತೆಗಳಿಗೆ ಹೋಗೋದು, ಕುಲ ದೇವತೆಗಳ ದರ್ಶನ ಮಾಡ್ಕೊಂಡು ಬರ್ಲಿಕ್ಕೆ ಹೋಗೋದು, ಈ ರೀತಿ ಎಲ್ಲ ಮಾಡ್ಕೊಂಡಾಗ ಏನಾಗುತ್ತೆ ಅಂದ್ರೆ ನಿಮ್ಮ ಮನಸ್ಸು ನಕಾರಾತ್ಮಕತೆ ಕಡೆಗೆ ಜಾರೋದಿಲ್ಲ. ಆಗ ನೀವು ಸದಾ ಒಳ್ಳೆಯದನ್ನ ಬಯಸ್ತೀರಾ, ಒಳ್ಳೆಯದನ್ನ ಹಂಬಲಿಸ್ತಾ ಇದ್ದೀರಾ. ನಾಳೆ ಹುಣ್ಣಿಮೆ ಇದೆ, ನಾಳೆ ಅಮಾವಾಸ್ಯೆ ಇದೆ, ಬಾಬಾರವರ ಮಂದಿರಕ್ಕೆ ಹೋಗ್ಬೇಕು, ಈ ರೀತಿ ದೀಪಾರಾಧನೆಯನ್ನ ಮಾಡಬೇಕು, ಇಲ್ಲವೇ ನಮ್ಮ ಕುಲದೇವರ ದರ್ಶನಕ್ಕೆ ಹೋಗಬೇಕು, ಈ ರೀತಿಯಾಗಿ ನಾವು ದಾನ ಧರ್ಮವನ್ನ ಮಾಡಬೇಕು, ಒಳ್ಳೆಯ ಸೇವೆಯನ್ನ ಮಾಡಬೇಕು ಅಂತ ಹೇಳಿ ನಾವು ಅನ್ಕೊಂಡಾಗ ಏನಾಗುತ್ತೆ ಅಂದ್ರೆ ನಮ್ಮ ಮನಸ್ಸಲ್ಲಿ ಯಾವುದೇ ರೀತಿ ನೆಗೆಟಿವಿಟಿ ಅನ್ನೋದು ಹತ್ರ ಬರ್ಲಿಕ್ಕೆ, ಹತ್ರ ಸುಳಿಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇಂತಹ ಸಂದರ್ಭದಲ್ಲಿ ನಾವು ಆಲೋಚಿಸಿದ್ದೆಲ್ಲ ನಮ್ಮ ಜೀವನದಲ್ಲಿ ನಡಿಲಿಕ್ಕೆ ಶುರುವಾಗುತ್ತೆ ಸ್ನೇಹಿತರೆ. ಹಾಗಾಗಿ ಒಳ್ಳೆಯ ಮನಸ್ಸಿನಿಂದ, ದೃಢವಾದ ವಿಶ್ವಾಸದಿಂದ, ಒಂದು ಒಳ್ಳೆಯ ಯಾಚನೆಯೊಂದಿಗೆ, ಪ್ರಾರ್ಥನೆಯೊಂದಿಗೆ ಗುರುವಿನ ಪಾದಗಳಲ್ಲಿ ಶರಣಾಗ್ರಿ. ಅಂತಹ ಒಳ್ಳೆಯ ಅದ್ಭುತವಾದ ಕ್ಷಣ ಈ ದತ್ತ ಜಯಂತಿಯಾಗಿದೆ ಸ್ನೇಹಿತರೆ. ಹಾಗಾಗಿ ಈ ಹುಣ್ಣಿಮೆ ಅತ್ಯಂತ ಪವರ್ಫುಲ್ ಹುಣ್ಣಿಮೆ ಅಂತಾನೆ ಹೇಳ್ಬೋದು. ಈ ಹುಣ್ಣಿಮೆ ದಿನ ನೀವು ಅನ್ಕೊಂಡಿರೋ ಎಲ್ಲಾ ಕೆಲಸ ಕಾರ್ಯಗಳು ಆಗ್ತವೆ. ಈ ಸಂಕಲ್ಪವನ್ನ ನಾನು ಏನ್ ಹೇಳಿದ್ದೀನಲ್ಲ, ಈ ಆರು ವಿಚಾರಗಳನ್ನ, ಈ ಸರಳ ಪರಿಹಾರಗಳನ್ನ ಮಾಡ್ಕೊಡ್ರಿ. ಇವು ಸಂಕಲ್ಪದ ರೀತಿಯಲ್ಲಿ ನಿಮ್ಮ ಮನಸ್ಸಲ್ಲಿ ದೃಢವಾಗಿ ನಿಲ್ಲಿ. ಖಂಡಿತವಾಗಿ ಇದರಿಂದ ಅನೇಕ ರೀತಿಯ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನನ್ನ ವಿಡಿಯೋ ಸ್ವಲ್ಪ ದೊಡ್ಡದಾಗತ್ತೆ ಅಂತ ಹೇಳಿ ಕೆಲವರ ಅಭಿಪ್ರಾಯ, ಇಲ್ಲ ಅಂತಲ್ಲ. ನಾನು ಈ ಆರು ಪರಿಹಾರಗಳನ್ನ ಹೇಳಲಿಕ್ಕೆ ಆರು ವಿಡಿಯೋಗಳನ್ನು ಮಾಡ್ಬೋದು ಅಲ್ವಾ ಸ್ನೇಹಿತರೆ. ಆದರೆ ನನಗೆ ಅದರ ಅವಶ್ಯಕತೆ ಇದೆ ಅಂತ ಹೇಳಿ ಅನ್ಸೋದಿಲ್ಲ. ಹಾಗಾಗಿ ನಾನು ಏನು ಹೇಳಬೇಕು ಅಂತ ಇರ್ತೀನೋ ಅದು ನಿಮ್ಮ ಉಪಯೋಗಕ್ಕಾಗಿ ಆಗಿರುತ್ತಲ್ಲ. ಹಾಗಾಗಿ ನನಗೆ ಅನಿಸಿದ್ದನ್ನು ನಾನು ಎಲ್ಲದನ್ನ ಈ ವಿಡಿಯೋಗಳಲ್ಲೇ ಹೇಳ್ತೀನಿ. ಇದರಿಂದ ನಿಮಗೆ ಅನುಕೂಲ ಆಗುತ್ತೆ. ಎಲ್ಲದೂ ಒಂದೇ ರೀತಿಯಲ್ಲಿ ನಿಮಗೆ ಸಿಗುತ್ತೆ, ಒಂದೇ ಕ್ಷಣದಲ್ಲಿ ಸಿಗುತ್ತೆ. ಆ ಸಮಯದಲ್ಲಿ ಏನಾಗುತ್ತೆ, ನೀವು ಅದನ್ನು ಅರ್ಥ ಮಾಡಿಕೊಂಡು ನೀವೇನು ಮಾಡಬೇಕು ಅಂತೇಳಿ ನೀವು ಸಜ್ಜಾಗ್ತೀರಾ ಅಲ್ವಾ ಸ್ನೇಹಿತರೆ. ಹಾಗಾಗಿ ಈ ರೀತಿ ಮಾಡ್ತೀನಿ. ವಿಡಿಯೋ ಸ್ವಲ್ಪ ದೊಡ್ಡದಾದ್ರೂ ಆದರೆ ನಾನು ಸಂಪೂರ್ಣವಾದ ಮಾಹಿತಿಯನ್ನು ಒಂದರಲ್ಲೇ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಈ ರೀತಿಯಾಗಿ ನನ್ನ ವಿಡಿಯೋಗಳು ಸ್ವಲ್ಪ ದೊಡ್ಡದಾಗ್ತವೆ, ಸಹಕರಿಸಬೇಕು ಅಂತ ಹೇಳಿ ಕೇಳ್ಕೊಳ್ತೀನಿ. ಹಾಗೆ ನನ್ನ ವಿಡಿಯೋಗಳು ನಿಮಗೆ ಅನುಕೂಲ ಆಗಿರುತ್ತೆ ಅಂತೇಳಿ ನಂಬ್ತೀನಿ ಕೂಡ ಸ್ನೇಹಿತರೆ.
ದತ್ತ ಸ್ವರೂಪ ಸಾಯಿ.
ಸಾಯಿ ಸ್ವರೂಪ ದತ್ತ. ಹಾಗಾಗಿ ನೀವು ಈ ದತ್ತ ಜಯಂತಿಯೆಂದು, ದತ್ತ ಹುಣ್ಣಿಮೆಯೆಂದು ನೀವು ಈ ಪರಿಹಾರವನ್ನು ಮಾಡಿಕೊಂಡಿದ್ದೆ ಆದರೆ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ. ಹಾಗೆ ನೀವು ಅಂದ್ಕೊಂಡ ಎಲ್ಲ ಕೆಲಸಗಳು ಆಗ್ತವೆ, ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗತ್ತೆ, ಹಾಗೆ ನಕಾರಾತ್ಮಕತೆ ದೂರವಾಗತ್ತೆ, ಅನಾರೋಗ್ಯದ ಸಮಸ್ಯೆ ಕೂಡ ದೂರವಾಗತ್ತೆ, ಮನೆಯಲ್ಲಿ ಕೂಡ ಸುಖ ಶಾಂತಿ ನೆಮ್ಮದಿ ನೆಲೆಯಾಗತ್ತೆ ಸ್ನೇಹಿತರೆ. ಹಾಗೆ ನಾಳೆ ದಿನ ನೀವು ನಿಮ್ಮ ಮನೆಗೆ ರಾತ್ರಿ ಮಲಗೋದಕ್ಕಿಂತ ಮೊದಲು ಒಂದು ಲಿಂಬೆ ಹಣ್ಣನ್ನು ಕೈಯಲ್ಲಿ ಹಿಡಿದು ಮನೆಗೆ ಹೊರಗೆ ನಿಂತು ಮೂರು ಸಾರಿ ಮನೆಗೆ ಸುಳಿದು ಹೊರಗಡೆ ಯಾವುದಾದ್ರೂ ಖಾಲಿ ಜಾಗದ ಕಡೆ ಆ ಲಿಂಬೆ ಹಣ್ಣನ್ನು ಎತ್ತು ಒಳಗೆ ಹೋಗಿ ಆರಾಮಾಗಿ ಕೈಕಾಲು ಮುಖ ತೊಳೆದು ಬಾಬಾರವರ ಊದಿಯನ್ನು ಹಣೆಗೆ ಧರಿಸಿ ಮಲ್ಕೊಳ್ಳಿ ಸ್ನೇಹಿತರೆ. ನಿಮ್ಮ ಮನೆಯಲ್ಲಿರುವ ನೆಗೆಟಿವಿಟಿ ಸಂಪೂರ್ಣವಾಗಿ ದೂರವಾಗತ್ತೆ ಸ್ನೇಹಿತರೆ. ಪರಿಹಾರವನ್ನ ಪ್ರತಿ ಹುಣ್ಣಿಮೆ ಪ್ರತಿ ಅಮಾವಾಸ್ಯೆಗೆ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮನೆ ಮೇಲೆ ಯಾರದ್ದಾದರೂ ಕೆಟ್ಟ ದೃಷ್ಟಿ ಬಿದ್ದಿದ್ದೇ ಆದರೆ, ಮಾಟ ಮಂತ್ರದ ಪ್ರಯೋಗ ಆಗಿದೆ, ಇಲ್ಲ ಯಾವುದಾದ್ರೂ ಒಂದು ಕೆಟ್ಟ ಪರಿಣಾಮ ಬೀರಿದೆ ಅಂದರೆ ಅವೆಲ್ಲವನ್ನ ದೋಷಗಳು ನಿವಾರಣೆ ಆಗ್ತವೆ ಸ್ನೇಹಿತರೆ. ಹೇಗೆ ನಮ್ಮ ದೇಹವನ್ನು ಶುದ್ಧಿ ಮಾಡ್ಕೊಳ್ಳಿಕ್ಕೆ ಡಿಟಾಕ್ಸ್ ಡ್ರಿಂಕ್ ಅಂತ ಕುಡಿತೀವಿ, ಹಾಗೆ ನಮ್ಮ ಮುಖವನ್ನಾಗಲಿ ನಮ್ಮ ಸೌಂದರ್ಯವನ್ನಾಗಲಿ ವೃದ್ಧಿ ಮಾಡ್ಕೊಳ್ಳಿಕ್ಕೆ ಕ್ಲೈನ್ಸಿಂಗ್ ಅಂತ ಹೇಳಿ ಹೇಗೆ ನಾವು ಸಮಯಕ್ಕೆ ತಕ್ಕ ಹಾಗೆ ಮಾಡ್ಕೊಳ್ತೀವೋ ಅದೇ ಥರ ಥರ ನಮ್ಮ ಮನೆ ಮೇಲೂ ಕೂಡ ಕೆಟ್ಟ ದೃಷ್ಟಿಗಳು ಆಗಾಗ ಕೆಟ್ಟ ಪರಿಣಾಮಗಳು ಬೀರ್ತಾನೆ ಇರ್ತವೆ ಸ್ನೇಹಿತರೆ. ಮನುಷ್ಯನ ದೃಷ್ಟಿಗೆ ಕಲ್ಲೇ ಸಿಡಿಯುತ್ತೆ ಅಂದಮೇಲೆ ಈ ರೀತಿಯ ಅವಘಡಗಳು ಕೂಡ ಖಂಡಿತವಾಗಿ ನಡೀತವೆ. ಹಾಗಾಗಿ ನಾವು ಈ ರೀತಿಯಾಗಿ ಹದಿನೈದು ದಿನಗಳಿಗೊಮ್ಮೆ, ಪ್ರತಿ ಹದಿನೈದು ದಿನಗಳಿಗೊಮ್ಮೆ ಒಂದು ಅಮಾವಾಸ್ಯೆ ಒಂದು ಹುಣ್ಣಿಮೆ ಬರುತ್ತೆ. ಅವು ಶಕ್ತಿಶಾಲಿ ಹುಣ್ಣಿಮೆ, ಶಕ್ತಿಶಾಲಿ ಅಮಾವಾಸ್ಯೆಗಳೇ ಆಗಿರ್ತವೆ ಸ್ನೇಹಿತರೆ. ಪ್ರತಿಯೊಂದು ಹುಣ್ಣಿಮೆ ಪ್ರತಿಯೊಂದು ಅಮಾವಾಸ್ಯೆ ಅದರದ್ದೇ ಆದ ಮಹತ್ವವನ್ನು ಹೊತ್ತು ಬಂದೇ ಇರುತ್ತೆ. ಹಾಗಾಗಿ ನಾವು ಇಂತಹ ದಿನಗಳಲ್ಲಿ ಈ ರೀತಿಯಾಗಿ ನಮ್ಮ ಮನೆಯಲ್ಲಿರುವ ನೆಗೆಟಿವಿಟಿಯನ್ನು ಹೊರಗೆ ಹಾಕಲಿಕ್ಕೆ ಈ ರೀತಿ ಲಿಂಬೆಹಣ್ಣಿನ ಪರಿಹಾರವನ್ನು ಮಾಡ್ಕೊಳ್ಳಿ. ಲಿಂಬೆ ಹಣ್ಣಿನ ಪರಿಹಾರ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅಂದರೆ ಕಲ್ಲುಪ್ಪನ್ನು ನಿಮ್ಮ ಮುಷ್ಟಿಯಲ್ಲಿ ಹಿಡಿದು ಅದನ್ನು ಕೂಡ ನಿಮ್ಮ ಮನೆ ಎದುರಿಗೆ ನಿಂತು ರಾತ್ರಿ ಮಲಗೋಕ್ಕಿಂತ ಮೊದಲೇ ಮಾಡ್ಕೊಂಡ್ರೆ ಸಾಕು. ಮಲಗ್ತೀವಿ ಅನ್ನೋ ಸಂದರ್ಭದಲ್ಲಿ ಈ ರೀತಿ ನಿಮ್ಮ ಕೈಯಲ್ಲಿ ಒಂದು ಹಿಡಿ ಕಲ್ಲುಪ್ಪನ್ನು ಹಿಡಿದು ಮನೆ ಹೊರಗೆ ಹೋಗಿ ನಿಮ್ಮ ಮನೆ ಎದುರಿಗೆ ನಿಂತ್ಕೊಂಡು ನೀವು ನಿಮ್ಮ ಮನೆ ಅಭಿಮುಖವಾಗಿ ಅಂದರೆ ನಿಮ್ಮ ಮನೆಯನ್ನು ನೋಡುವ ರೀತಿಯಲ್ಲಿ ನಿಂತ್ಕೊಂಡು ನೀವು ಅದನ್ನು ಮೇಲಿಂದ ಕೆಳಗಡೆ ಮೂರು ಸರಿ ಸುಳಿದು ಅದನ್ನು ಹೊರಗಡೆ ಹಾಕಬೇಕು ಸ್ನೇಹಿತರೆ. ನೀರು ಹರಿಯೋ ಜಾಗದಲ್ಲಿ ಹಾಕಿದ್ರು ಆಯಿತು, ಇಲ್ಲ ಖಾಲಿ ಜಾಗದಲ್ಲಿ ಹಾಕಬೇಕು, ಯಾರು ತುಳಿಬಾರ್ದು ಸ್ನೇಹಿತರೆ. ಅಂಥ ಜಾಗದಲ್ಲಿ ಹಾಕಿದ್ರು ನಡೆಯುತ್ತೆ, ಚರಂಡಿಗೆ ಹಾಕಿದ್ರು ನಡೆಯುತ್ತೆ ಸ್ನೇಹಿತರೆ. ಉಪ್ಪನ್ನು ಚರಂಡಿಗೆ ಹಾಕ್ಬೋದಾ ಅಂತೇಳಿ ನೀವು ಕೇಳ್ಬೋದು, ಆದರೆ ಅದು ನೆಗೆಟಿವಿಟಿಯನ್ನ ದೃಷ್ಟಿಯನ್ನ ತೆಗೆದ್ಮೇಲೆ ಅದು ಯಾವುದೇ ಕಾರಣಕ್ಕೂ ಒಳ್ಳೆ ರೀತಿಯಲ್ಲಿ ಉಪ್ಪಾಗಿರೋದಿಲ್ಲ. ಅದು ನಿಮ್ಮ ಮನೆಯ ನೆಗೆಟಿವ್ ಎನರ್ಜಿಯನ್ನ ಹೀರ್ಕೊಂಡಿರೋ ಉಪ್ಪಾಗಿರುತ್ತೆ. ಹಾಗಾಗಿ ಅದನ್ನ ಆ ರೀತಿ ಹಾಕ್ಬೋದು ಸ್ನೇಹಿತರೆ. ಅದು ಚರಂಡಿಯಲ್ಲಿ ಹಾಕಿದಾಗ ಆ ಉಪ್ಪು ಕರಗಿ ಹೋಗುತ್ತಲ್ಲ, ಅದೇ ರೀತಿ ನಿಮ್ಮ ಮನೆಯಲ್ಲಿರೋ ನೆಗೆಟಿವಿಟಿ ಕೂಡ ಕರಗಿ ಹೋಗುತ್ತೆ.
ಅದನ್ನ ಹರಿಯುವ ನೀರಿಗೆ ಹಾಕಬೇಕು.
ರಾತ್ರಿ ಸಂದರ್ಭದಲ್ಲಿ ನೀವೇನಾದರೂ ಮತ್ತೆ ಹೊಳೆಗೆ ಹೋಗ್ಲಿಕ್ಕಾಗತ್ತಾ ಅದನ್ನು ತಗೊಂಡು?
ಹಾಗಂತ.
ಆಗಲ್ಲ ಅಲ್ವಾ? ಹಾಗಾಗಿ ಪರಿಸ್ಥಿತಿಗೆ ತಕ್ಕ ಹಾಗೆ ನಾವು ಈ ರೀತಿ ಬದಲಾವಣೆಗಳನ್ನು ಮಾಡ್ಕೊಳ್ಬೇಕಾಗತ್ತೆ. ಈ ರೀತಿ ಮಾಡ್ಕೊಳ್ಬೋದು. ಇಲ್ಲ ನಮ್ಮ ಮನೆ ಎದುರಿಗೆ ಚರಂಡಿ ಇಲ್ಲ, ನಾವು ಮೇಲೆ ಅಪಾರ್ಟ್ಮೆಂಟಲ್ಲಿ ಇದ್ದೀವಿ ಅಂದರೆ ಮನೆ ಎದುರಿಗೆ ಅದನ್ನ ಸುಳಿಬೇಕು. ಅದಕ್ಕಿಂತ ಮೊದಲು ನೀವು ಒಂದು ಲೋಟದಲ್ಲಿ ನೀರು ಇಟ್ಕೊಂಡಿರ್ಬೇಕು ಮೊದಲೇ. ಅದರೊಳಗೆ ಅದನ್ನ ಹಾಕಿ ಕರಗಿಸಿ ಅದನ್ನ ನೀವು ಯಾವ್ದಾದ್ರು ಖಾಲಿ ಜಾಗಕ್ಕೆ ಚೆಲ್ಲಿ ಆ ಲೋಟವನ್ನ ತೊಳೆದು ಹೊರಗೆ ಇಟ್ಟು ಹೋಗಿ ಮಲ್ಕೊಳ್ಳಿ ಸ್ನೇಹಿತರೆ, ಖಂಡಿತವಾಗಿ ಒಳ್ಳೇದಾಗತ್ತೆ. ಉಪ್ಪನ್ನ ಕರಗಿಸಿದ ಲೋಟವನ್ನು ಯಾವುದೇ ಕಾರಣಕ್ಕೂ ಅಂಗಾತವಾಗಿ ಇಡಬಾರ್ದು. ಯಾಕಂದ್ರೆ ಅದರಲ್ಲಿ ಒಂದು ಹನಿ ಡ್ರಾಪ್ಸ್ ನೀರು ಕೂಡ ಉಳಿದಿರಬಾರ್ದು. ಯಾಕಂದ್ರೆ ಅದು ನಿಮ್ಮ ಮನೆಯ ನೆಗೆಟಿವಿಟಿಯನ್ನ ಹೀರ್ಕೊಂಡಿರೋ ಉಪ್ಪಾಗಿ ಉಪ್ಪಿನ ನೀರಾಗಿರುತ್ತೆ. ಹಾಗಾಗಿ ಆ ಲೋಟವನ್ನು ಯಾವತ್ತೂ ದಬಾಕಿ ತಲೆ ಕೆಳಗಾಗಿಟ್ಟು ಮಲ್ಕೊಳ್ಬೇಕು. ಯಾವುದೇ ದೃಷ್ಟಿ ತೆಗೆದ ತಟ್ಟೆ ಆದರೂ ಅಷ್ಟೇ ತಲೆ ಕೆಳಗಾಗಿ ಇಡಬೇಕು ಸ್ನೇಹಿತರೆ. ಅದರಲ್ಲಿ ಒಂದು ಹನಿ ನೀರು ಕೂಡ ಉಳಿಬಾರ್ದು, ಅದನ್ನ ನಾವು ಒಳಗೆ ತಗೊಂಡು ಹೋಗ್ಬಾರ್ದು. ಹಾಗಾಗಿ ಯಾವಾಗಲೂ ಮಕ್ಕಳಿಗಾಗಿರ್ಬೋದು ದೊಡ್ಡವರಿಗಾಗ್ಲಿ ದೃಷ್ಟಿಯನ್ನ ತೆಗೆದಾಗ ಏನ್ ಮಾಡ್ತಾರೆ ಅಂದ್ರೆ ಚಂಬನ್ನ ಮತ್ತೆ ತಟ್ಟೆಯನ್ನ ಮಗುಚಿ ಇಟ್ಟು ಅದನ್ನ ಬೆಳಗ್ಗೆ ತೊಳೆದು ಒಳಗೆ ತಗೊಳ್ತಾರೆ ಸ್ನೇಹಿತರೆ. ಈ ರೀತಿ ಪದ್ಧತಿ ಕೂಡ ಇರುತ್ತೆ. ಹಾಗಾಗಿ ಸರಿಯಾದ ಕ್ರಮದಲ್ಲಿ ಸರಿಯಾದ ಪರಿಹಾರಗಳನ್ನ ಮಾಡ್ಕೊಂಡ್ರೆ ಖಂಡಿತವಾಗಿಯೂ ಅದು ನಮಗೆ ಫಲ ಕೊಟ್ಟೆ ಕೊಡುತ್ತೆ ಸ್ನೇಹಿತರೆ.
ಹಾಗೆ ನಮ್ಮ ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ದಾರೆ, ದೊಡ್ಡವರಿದ್ದಾರೆ, ಅನಾರೋಗ್ಯದ ಸಮಸ್ಯೆಯಿಂದ ನರಳಾಡ್ತಾ ಇದ್ದಾರೆ, ಮನೆ ಯಜಮಾನ ಆಗಿರ್ಬೋದು ಯಜಮಾನಿ ಆಗಿರ್ಬೋದು, ಈ ಅಮಾವಾಸ್ಯೆ ಹುಣ್ಣಿಮೆ ಬಂದಾಗ ಮೈಕೈ ನೋವಿನಿಂದ ಆಲಸ್ಯದಿಂದ ಕೂಡಿರ್ತಾರೆ, ಏನೋ ಒಂದು ರೀತಿ ಕಿರಿಕಿರಿ ಒತ್ತಡದ ಹಿಂಸೆ ಆಗ್ತಾ ಇರ್ತವೆ ಅಂದರು ಕೂಡ ಈ ರೀತಿಯಾಗಿ ದೃಷ್ಟಿಯನ್ನ ತಕ್ಕೊಳ್ಬೋದು ಸ್ನೇಹಿತರೆ. ನಿಮ್ಮ ಮನೆಯಲ್ಲಿ ನಾಲ್ಕು ಜನ ಇರ್ತಾರೆ ಅಂತ ಹೇಳ್ಕೊಡ್ರಿ, ನಾಲ್ಕು ಜನಕ್ಕೂ ಸಹ ನೀವು ದೃಷ್ಟಿಯನ್ನು ತಕ್ಕೊಳ್ಬೋದು. ಯಾವ ರೀತಿ ಅಂದ್ರೆ ಮನೆಯ ಹಿರಿಯವರು ಇರ್ತಾರಲ್ಲ ಅವರು ಎಲ್ಲರಿಗೂ ಉಳಿದವರಿಗೆ ತೆಗಿಬೇಕು. ಅಂದ್ರೆ ನಾಲ್ಕು ಜನಕ್ಕೆ ಅಂದ್ರೆ ಇನ್ ಮೂರು ಜನಕ್ಕೆ ಮನೆ ಯಜಮಾನ ತೆಗಿಬೇಕು. ಅಂದ್ರೆ ಯಾವ ರೀತಿ ಅಂದ್ರೆ ಎಡಗೈ ಮುಷ್ಟಿಯಲ್ಲಿ ಒಂದು ಹಿಡಿ ಕಲ್ಲುಪ್ಪನ್ನು ಹಿಡ್ಕೊಂಡು ಮೇಲಿಂದ ಕೆಳಗೆ ಅವರಿಗೆ ಮೂರು ಸರಿ ಸುಳಿದು ನಿಮ್ಮ ಮನೆಯ ಸಿಂಕು ಬಚ್ಚಲ್ ಮನೆ ಅದ್ರೊಳಗೆ ಹಾಕಿ ನೀವು ಮೇಲಿಂದ ಒಂದೆರಡು ಮೂರು ಚಂಬು ನೀರು ಹಾಕ್ಬಿಟ್ರೆ ಸಾಕು ಸ್ನೇಹಿತರೆ. ಈ ರೀತಿ ಪ್ರತಿಯೊಬ್ಬರಿಗೂ ಒಬ್ರಿಗೊಬ್ರು ಮಾಡ್ಕೊಳ್ಬೇಕು. ಹೆಂಡತಿ ಗಂಡನಿಗೆ ಮಾಡಬೇಕು, ಗಂಡ ಹೆಂಡತಿಗೆ ಮಾಡಬೇಕು, ಅಮ್ಮ ಮಕ್ಕಳಿಗೆ ಮಾಡಬೇಕು ಸ್ನೇಹಿತರೆ. ಈ ರೀತಿ ಮಾಡ್ಕೊಳ್ರಿ. ಈ ರೀತಿ ಮಾಡ್ಕೊಳ್ತಾ ಹೋದಂತೆ ಕ್ರಮೇಣವಾಗಿ ನಿಮ್ಮ ಮನೆಯ ಮೇಲಿರುವ ನಿಮ್ಮ ಮೇಲಿರುವ ದೃಷ್ಟಿದೋಷಗಳು ನಿವಾರಣೆ ಆಗ್ತವೆ ಸ್ನೇಹಿತರೆ. ಹಾಗೆ ನಿಮ್ಮ ವ್ಯಾಪಾರದ ವ್ಯವಹಾರದ ಸ್ಥಳಗಳಲ್ಲೂ ಕೂಡ ಬ್ಯೂಟಿ ಪಾರ್ಲರ್ ಆಗಿರ್ಬೋದು, ಅಂಗಡಿ ಆಗಿರ್ಬೋದು, ಇಲ್ಲ ಗೋಬಿ ಮಂಚೂರಿ ಅಂಗಡಿ, ಪಾನಿಪುರಿ ಅಂಗಡಿ, ಯಾವುದೇ ಅಂಗಡಿಗಳಲ್ಲಿ ನೀವು ವ್ಯಾಪಾರ ಮಾಡ್ತಾ ಇದ್ದೀರಿ, ಆಫೀಸಲ್ಲಿ ನೀವು ಒಂದು ವ್ಯವಹಾರವನ್ನ ಮಾಡ್ತಾ ಇದ್ದೀರಿ ಅಂದವರು ಕೂಡ, ಹಾಗೆ ಹೋಟೆಲ್ ಇದೆ, ಸ್ವೀಟ್ ಅಂಗಡಿ ಇದೆ, ನೀವು ಈ ರೀತಿಯಾಗಿ ಲಿಂಬೆ ಹಣ್ಣನ್ನು ತಗೊಂಡು ಅಮಾವಾಸ್ಯೆ ಹುಣ್ಣಿಮೆಗೆ ನಿಮ್ಮ ಅಂಗಡಿ ಎದುರಿಗೆ ರಾತ್ರಿ ಮನೆಗೆ ಬರೋದಕ್ಕಿಂತ ಮೊದಲು ನೀವು ಅಂಗಡಿ ಎದುರಿಗೆ ನಿಂತು ಮೂರು ಸರಿ ಸುಳಿದು ಅದನ್ನ ಕಟ್ ಮಾಡಿ ಆ ಕಡೆ ಒಂದು ಭಾಗ ಈ ಕಡೆ ಒಂದು ಭಾಗ ಹಾಕಿ ಮನೆಗೆ ಹೋಗ್ಬೇಕು, ಹಿಂತಿರುಗಿ ನೋಡದೆ. ವ್ಯಾಪಾರದ ಸ್ಥಳಗಳು ಅಂದಮೇಲೆ ಕೆಲವು ದೃಷ್ಟಿಗಳು ಇದ್ದೇ ಇರ್ತವೆ ಸ್ನೇಹಿತರೆ. ಹಾಗಾಗಿ ಬಂದವರೆಲ್ಲ ಒಳ್ಳೆ ದೃಷ್ಟಿಯನ್ನ ಇಟ್ಕೊಂಡೇ ಬಂದಿರೋದಿಲ್ಲ. ಹಾಗಾಗಿ ಈ ರೀತಿ ಹಾಗಾಗಿ ಒಂದೊಂದ್ಸರಿ ವ್ಯಾಪಾರದಲ್ಲಿ ಏರಿಳಿತಗಳು ಉಂಟಾಗ್ತಾ ಇರ್ತವೆ. ಹಾಗಾಗಿ ಈ ರೀತಿ ನಾವು ಹದಿನೈದು ದಿನಗಳಿಗೊಮ್ಮೆ ಈ ರೀತಿ ಪರಿಹಾರವನ್ನ ಮಾಡ್ಕೊಳ್ತಾ ಬಂದ್ರೆ ಖಂಡಿತ ಒಳ್ಳೇದಾಗತ್ತೆ. ಲಿಂಬೆ ಹಣ್ಣು ಒಂದೊಂದ್ಸರಿ ಇಲ್ಲ ಅಂದ್ರೆ ತೆಂಗಿನಕಾಯಲ್ಲೂ ಕೂಡ ನೀವು ಮಾಡ್ಕೊಳ್ಬೋದು. ಯಾವ ರೀತಿ ಅಂದ್ರೆ ನಿಮ್ಮ ಅಂಗಡಿ ಅಭಿಮುಖವಾಗಿ ನಿಂತು ಮೇಲಿಂದ ಕೆಳಗೆ ಮೂರ್ ಸರಿ ತೆಂಗಿನಕಾಯಿನ ನಿವಾಳಿಸಿ ಅದನ್ನ ಅಲ್ಲೇ ರೋಡ್ ಮಧ್ಯೆನೇ ಒಡೆದು ಹಿಂತಿರುಗಿ ನೋಡದೆ ಮನೆಗೆ ಹೋಗ್ಬೇಕು.
ಈ ರೀತಿ ಸಣ್ಣ ಪುಟ್ಟ ಪರಿಹಾರಗಳನ್ನ ಈ ಹುಣ್ಣಿಮೆಗೆ ನಾನು ನಿಮಗೆ ತಿಳಿಸಿದ್ದೀನಿ. ಖಂಡಿತ ಈ ಪರಿಹಾರಗಳೆಲ್ಲವೂ ನಿಮಗೆ ಉಪಯೋಗಕ್ಕೆ ಬರುತ್ತೆ ಅಂತೇಳಿ ಅನ್ಕೊಂಡಿದ್ದೀನಿ ಸ್ನೇಹಿತರೆ. ಮಾಹಿತಿ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಯಾವುದು ನಿಮಗೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೋ ಖಂಡಿತ ಮಾಡ್ಕೊಳ್ರಿ. ಎಲ್ಲವೂ ಕೂಡ ಮಾಡುವಂಥ ಸರಳ ಪರಿಹಾರಗಳನ್ನೇ ತಿಳಿಸಿದ್ದೀನಿ ಸ್ನೇಹಿತರೆ.
ಹಾಗಾದ್ರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ. ಮತ್ತೊಮ್ಮೆ ಎಲ್ಲರಿಗೂ ದತ್ತಾತ್ರೇಯ ಜಯಂತಿಯ ಹಾರ್ದಿಕ ಶುಭಾಶಯಗಳು. ನಮಸ್ತೆ ಸ್ನೇಹಿತರೆ.